ತುಪ್ಪ ಹಾಕ್ತಾಯಿದ್ದೀನಿ. ಬಿಸಿ ಬಿಸಿ ಬಿಸಿಬೇಳೆಬಾತು. ಇದಕ್ಕೆ ಚಿಪ್ಸು, ಬೂಂದಿ ನಿಮ್ಗೆ ಯಾವ್ದು ಬೇಕೋ ಅದನ್ನು ಹಾಕ್ಕೊಂಡು ತಿನ್ನಬಹುದು. poornashri srushtiಗೆ ಸ್ವಾಗತ. ನೋಡಿ, ಇದೊಂದು ಮೂರು ಲೀಟ್ರ್ ಹಿಡಿಸುವಂಥ ಪಾತ್ರೆ. ಅರ್ಧಕ್ಕಿಂತ ಜಾಸ್ತಿ ನೀರು ಹಾಕ್ಕೊಂಡಿದ್ದೀನಿ. ಬೇಳೆ ಒಂದು ಬಟ್ಲಿಗಿಂತ ಸ್ವಲ್ಪ ಜಾಸ್ತಿ, ಸ್ವಲ್ಪ ಅಂದರೆ ಸುಮಾರು ನೂರೈವತ್ತು ಗ್ರಾಮ್ ಇದೆ. ಅಕ್ಕಿನೂ ಅಷ್ಟೇ, ಅಷ್ಟು ಇಟ್ಕೊಂಡಿದ್ದೀನಿ. ತರಕಾರಿಗಳು ಬೀನ್ಸು, ಕ್ಯಾರೆಟು, ಆಲೂಗಡ್ಡೆ, ಟೊಮೆಟೊ, ಕ್ಯಾಪ್ಸಿಕಮ್ಮು, ಬಟಾಣಿ ಇಷ್ಟು ಇಟ್ಕೊಂಡಿದ್ದೀನಿ. ಇಷ್ಟಾದರೆ ಸಾಕು. ಇನ್ನು ಗಡ್ಡೆಕೋಸು ಏನಾದರೂ ಹೂಕೋಸು ಹಾಕ್ಕೋಬೇಕಂದ್ರೆ ಹಾಕ್ಕೋಬಹುದು. ಕುದೀತಾ ಇದೆ. ಬೇಳೆ ತೊಳೆದು ಇಟ್ಕೊಂಡಿದ್ದೀನಿ, ಇದನ್ನು ಹಾಕ್ತಾಯಿದ್ದೀನಿ. ಇದಕ್ಕೆ ಇವಾಗ ಅರಿಶಿನ ಮತ್ತು ಎಣ್ಣೆ ಹಾಕೋಣ. ಅದರಲ್ಲಿ ನಾನು ಒಂದು ಕಾಲು ಲೋಟದಷ್ಟು ಹಾಕಿರೋದು. ಇವಾಗ ಬೇಳೆ ತೊಳೆದ್ವಲ್ಲ, ಅದೇ ಪಾತ್ರೆಗೆ ಅಕ್ಕಿ ಹಾಕಿ ತೊಳೆದು ಇಟ್ಕೊಂಡ್ಬಿಡೋಣ, ನೆನ್ಕೊಳ್ಳುತ್ತೆ. ಅಕ್ಕಿ ತೊಳೆದಿಟ್ಕೊಂಡಾಗಿದೆ. ಒಂದು ಸಣ್ಣ ನಿಂಬೆಹಣ್ಣು ಗಾತ್ರದ ಹುಣಸೆ ಹಣ್ಣನ್ನು ತೊಳೆದು ನೆನೆಸಿಟ್ಕೊಳ್ಳೋಣ. ಇದು ಐದು ನಿಮಿಷಕ್ಕೆ ನೀರು ಕುದಿಯೋಕ್ಕೆ ಶುರುವಾಗ್ಬಿಡುತ್ತೆ. ಐದು ನಿಮಿಷ ನೀವು ಬೇರೆ ಏನಾದರೂ ಕೆಲಸ ಮಾಡ್ಕೋಬಹುದು, ತರಕಾರಿ ಹೆಚ್ಕೋಬಹುದು. ಈ ಥರ ನೊರೆ ಬಂದಾಗ ಆ ನೊರೆ ತೆಗೆದು ಬಿಡೋದು ಒಳ್ಳೆಯದು. ಕೆಲವರು ಬೇಳೆ ದಿನಾಗಲೂ ಬೇಯಿಸೋವಾಗ ಕೂಡ ಆ ಥರ ಕುಕ್ಕರಲ್ಲಿ ಇಡೋಕ್ಕೆ ಮುಂಚೆ ನೊರೆ ತೆಗಿಬೇಕು ಅಂತ ಹೇಳ್ತಾರೆ. ಮುಂಚಿನ ಕಾಲದಲ್ಲಿ ಕುಕ್ಕರಲ್ಲಿ ಇಡ್ತಾನೆ ಇರಲಿಲ್ಲ. ಈ ಥರ ತೆಗೆದುಬಿಟ್ರೆ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳ್ತಾರೆ. ನಾನು ಕನಿಷ್ಠ ಬಿಸಿಬೇಳೆ ಭಾತಕ್ಕೆ ಮಾತ್ರ ನಾನು ಕುಕ್ಕರಲ್ಲಿ ಇಡದೆ ಇದೇ ಥರ ಮಾಡ್ಕೊಳ್ತೀನಿ. ಬೇಳೆ ನೊರೆ ಎಲ್ಲ ತೆಗೆದ್ರೆ ಅಷ್ಟು ಉಕ್ಕಲ್ಲ, ಆದರೂ ಉಕ್ಕೋ ಚಾನ್ಸ್ ಇರುತ್ತೆ ಅಂತ ಸ್ವಲ್ಪ ಈ ಥರ ಸಂದಿ ಬಿಟ್ಟಿದ್ದೀನಿ. ಇದ್ರ ಮೇಲೇ ಹುಣಸೆಹಣ್ಣು ನೆನೆಸಿಟ್ಕೊಂಡಿದ್ದೀನಿ. ಇವಾಗ ಒಂದು ಹತ್ತು ಹದಿನೈದು ನಿಮಿಷ ಆಗ್ತಾ ಬಂದಿದೆ. ಇವಾಗ ಬೇಳೆ ಎಷ್ಟು ಬೆಂದು ಅಷ್ಟರಲ್ಲೆಲ್ಲ ತರಕಾರಿ ಹೆಚ್ಕೊಂಡಿದ್ದೀನಿ. ಇವಾಗ ನೋಡಿ, ಬೇಳೆ ಒಂಚೂರು ಸೀಳ್ಕೊಂಡಿದೆ ಎಲ್ಲ ಹೊರಗಡೆ ಕೆಲವು, ಅಷ್ಟಾದರೆ ಸಾಕು. ಇವಾಗ ನಾವು ಹೆಚ್ಕೊಂಡಿರೋ ತರಕಾರಿ ಹಾಕ್ಕೊಳ್ಳೋಣ. ಬಟಾಣಿ ಹಸಿದಾದರೆ ಇವಾಗ ಹಾಕ್ಕೋಬೇಕು, ಒಣಗಿ ನೆನೆಸಿದ್ದಾದರೆ ಬೇಳೆ ಜೊತೆಲೇ ಹಾಕ್ಕೊಂಬಿಡ್ಬೋದು. ಆದರೆ ಈ ಟೊಮೆಟೊ ಮತ್ತು ಕ್ಯಾಪ್ಸಿಕಮ್ ಮಾತ್ರ ಆಮೇಲೆ ಹಾಕ್ಕೊಳ್ಳೋಣ. ಇದು ಕರಿಬೇವು ಇದೆಲ್ಲ ಹಾಕ್ಕೊಳ್ಳೋಣ. ಟೊಮೆಟೊ ಕ್ಯಾಪ್ಸಿಕಮ್ ಬಿಟ್ಟೆ ಇದು ಹೆಚ್ಚು ಕಮ್ಮಿ ಕಾಲು ಕೆ ಜಿಯಷ್ಟಿದೆ ತರಕಾರಿ. ತರಕಾರಿ ಹಾಕ್ಕೊಂಬಿಟ್ಟು ಸ್ವಲ್ಪ ನೀರು ಹಿಡ್ಸಿದ್ರೆ ಒಂದು ಸ್ವಲ್ಪ ಹಾಕ್ಕೊಂಬಿಡಬೇಕು. ಆಮೇಲೆ ಅಕ್ಕಿ ಹಾಕಿದ್ಮೇಲೆ ಜಾಸ್ತಿ ನೀರು ಹಾಕೋಕ್ಕೆ ಸರಿ ಹೋಗಲ್ಲ. ಇವಾಗ ನೀರು ಇನ್ನೊಂದ್ಸಲ ಕುದಿಯೋಕ್ಕೆ ಶುರುವಾಯಿತು ಅಂದಾಗ ನಾವು ತೊಳೆದಿಟ್ಕೊಂಡಿರೋ ಅಕ್ಕಿನ ಹಾಕ್ಕೊಳ್ಳೋಣ. ಕ್ಯಾಪ್ಸಿಕಮ್ ಸ್ವಲ್ಪನೇ ಇದೆ, ಫ್ರೈ ಮಾಡಿ ಕೂಡ ಹಾಕ್ಕೋಬೋದು ಎಣ್ಣೆಯಲ್ಲಿ, ಅಥವಾ ಇದರಲ್ಲೇ ಸ್ವಲ್ಪ ಅಕ್ಕಿ ಎಲ್ಲ ಬೆಂದ ಮೇಲೆ ಹಾಕ್ಕೋಬಹುದು. ಇದು ನೀರು ಇವಾಗ ಕುದೀತಾ ಇದೆ. ಇವಾಗ ತೊಳೆದಿಟ್ಟಿದ್ದೆಲ್ಲ ಅಕ್ಕಿನ ಹಾಕ್ಕೊಳ್ಳೋಣ. ಸ್ವಲ್ಪ ನೀರು ಹಾಕ್ಕೋಬಹುದು. ಇಷ್ಟರವರೆಗೂ ಚೆನ್ನಾಗಿ ಉರಿ ಜಾಸ್ತಿ ಇಟ್ಕೋಬಹುದು, ಬೇಗ ಬೇಗ ಆಗತ್ತೆ. ಅಕ್ಕಿ ಹಾಕಿದ್ಮೇಲೂ ಸ್ವಲ್ಪ ಹೊತ್ತು ಉರಿ ಜಾಸ್ತಿ ಇಟ್ಕೋಬೋದು. ಆಮೇಲೆ ನೋಡಿಕೊಂಡು ಸ್ವಲ್ಪ ಉರಿ ಕಮ್ಮಿ ಮಾಡ್ತಾ ಬರಬೇಕಾಗತ್ತೆ.
ಸ್ವಲ್ಪ ಅಭ್ಯಾಸ ಆದಮೇಲೆ ಏನೂ ಕಷ್ಟ ಅನಿಸಲ್ಲ. ನನಗೆ ಈ ಥರನೇ ರೂಢಿ ಆಗಿದೆ. ನಾನು ಕುಕ್ಕರಲ್ಲಿ ಏನು ಮಾಡಲ್ಲ. ಒಂದು ಸಲ ಹೀಗೆ ಕಲಿಸ್ಬಿಟ್ಟು ಇವಾಗ ಇದಕ್ಕೆ ಒಂದು ಕಾಲು ಕಪ್ನಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ಅದನ್ನು ಕರ್ದಿದ್ದು ಇಟ್ಟಿರ್ತೀವಲ್ಲ ತೆಗೆದು, ಅದನ್ನು ಬೇಕಿದ್ದರೂ ಇದಕ್ಕೆ ಹಾಕ್ಕೋಬಹುದು. ಈಗ ಎಣ್ಣೆ ಬಗ್ಗಿಸ್ಕೊಂಡಿದ್ದೆ ಇದಕ್ಕೆ. ಇದನ್ನು ಈಗ ಸ್ವಲ್ಪ ಹಸಿ ಎಣ್ಣೆ ಹಸಿ ಎಣ್ಣೆ ಹಾಕಿದ್ರೂ ಏನು ತೊಂದರೆ ಇಲ್ಲ, ಹಾಗೂ ಹಾಕಬಹುದು. ಇವಾಗ ಅಕ್ಕಿ ಅಷ್ಟೊಂದು ತಳ ಹತ್ತೋದಿಲ್ಲ ಈ ಥರ ಮಾಡಿದಾಗ. ಇವಾಗ ತಟ್ಟೆ ಮುಚ್ಚಿದಲೇ ಬೇಯಿಸಬೇಕು. ಟೇಬಲ್ ಚಮಚ ನಾನು ಹೇಳಿದ್ನಲ್ಲ, ಇದು ಒಂದು ಮತ್ತು ಇದರಲ್ಲಿ ಎರಡು. ಈ ಥರ ಚೆನ್ನಾಗಿ ಗೋಪುರಕ್ಕೆ ಇಷ್ಟು ಹಾಕ್ಕೋಬಹುದು ಇವತ್ತು ಹಾಕ್ತಾ ಇರೋ ಅಷ್ಟು ಅಕ್ಕಿ ಬೇಳೆಗೆ. ಇದರಲ್ಲಿ ಕೂಡ ಅಷ್ಟೇ ಗೋಪುರವಾಗಿ ತಕ್ಕೊಂಡ್ರೆ ಹೆಚ್ಚು ಕಮ್ಮಿ ಫುಲ್ ಹೀಗೆ ಮೇಲಕ್ವರೆಗೂ ತಗೋಬೇಕು. ಅಷ್ಟು ತೊಗೊಂಡ್ರೆ ಹೆಚ್ಚು ಕಮ್ಮಿ ಎರಡು ಒಂದೇ ಅಳತೆ ಆಗುತ್ತೆ. ಸುಮಾರು ಮೂವತ್ತು ಗ್ರಾಮ್ ಅಷ್ಟು ಆಗುತ್ತೆ. ಇವಾಗ ಇದಕ್ಕೆ ನೋಡಿ ಈ ಥರ ಸ್ಪೂನ್ ತೊಗೊಂಡಿದ್ದೀನಿ. ಇದರಲ್ಲಿ ಮೂರು ಸ್ಪೂನ್ ಹಾಕಿ ಇನ್ನೊಂದು ಸ್ವಲ್ಪ ಹಾಕ್ತೀನಿ. ಪೂರ್ತಿ ಗೋಪುರಕ್ಕೆ ತೊಗೊಂಡ್ರೆ ಮೂರೇ ಸ್ಪೂನ್ ಸಾಕು, ಅಷ್ಟು ಹಾಕ್ತೀನಿ ಅಂದಾಜು. ಸ್ವಲ್ಪ ಕಮ್ಮಿ ಹಾಕ್ಕೊಂಡು ಆಮೇಲೆ ಬೇಕಿದ್ದರೆ ಕಮ್ಮಿ ಆದರೆ ಜಾಸ್ತಿ ಹಾಕ್ಕೊಳ್ಳೋದು ಒಳ್ಳೆಯದು, ಮೊದಲೇ ಜಾಸ್ತಿ ಹಾಕ್ಕೋಬೇಡಿ. ಇದು ಮಧ್ಯೆ ಮಧ್ಯೆ ಒಂದೆರಡು ಸಲ ಸ್ವಲ್ಪ ಕಲಿಸ್ಬೇಕು. ನೀರು ಮೊದಲೇ ಜಾಸ್ತಿ ಇದ್ದರೆ ಅಷ್ಟೊಂದು ತೊಂದರೆ ಆಗಲ್ಲ. ಈ ಪಾತ್ರೆ ಪೂರ್ತಿ ಆಗುತ್ತೆ ಇವಾಗ ಬಿಸಿಬೇಳೆಬಾತು. ಈಗ ಉಪ್ಪು ಮತ್ತು ಬಿಸಿಬೇಳೆಬಾತು ಪುಡಿ ಹಾಕಿದ್ವಲ್ಲ, ಅದಕ್ಕೆ ಹುಣಸೆ ರಸ ಕೂಡ ಕಿವುಚಿ ಹಾಕ್ಕೊಂಡಿದ್ದೀನಿ. ಆವಾಗ ನೀರು ಹಾಕ್ಕೊಂಡು ಹಾಕ್ಕೊಳ್ಳೋದ್ರಿಂದ ಗಂಟಾಗೋದಿಲ್ಲ. ಟೊಮೆಟೊ ಒಂದು ಸ್ವಲ್ಪ ನೂರೈವತ್ತು ಗ್ರಾಮಷ್ಟಿದೆ, ಇದೊಂದು ಐವತ್ತು ಗ್ರಾಮಷ್ಟಿದೆ. ಇದು ಹೆಚ್ಚು ಕಮ್ಮಿ ಮಾಡ್ಕೋಬಹುದು. ಟೊಮೆಟೊ ಹುಳಿ ಟೊಮೆಟೊ ಆದರೆ ಹುಣಸೆ ಹಣ್ಣು ನೋಡ್ಕೊಂಡು ಹಾಕಬೇಕಾಗತ್ತೆ. ಕ್ಯಾಪ್ಸಿಕಮ್ ಹಾಕ್ಕೊಂಬಿಡೋಣ. ನೋಡಿ ಇಷ್ಟು ಬೆಂದಿದೆ, ಇನ್ನೊಂದು ಸ್ವಲ್ಪ ಬೇಯಬೇಕು. ಇನ್ನೊಂದು ಸುತ್ತು ಆದಮೇಲೆ ಟೊಮೆಟೊ ಕೂಡ ಹಾಕ್ಕೊಳ್ಳೋಣ. ಟೊಮೆಟೊ, ಉಪ್ಪು, ಖಾರ, ಹುಳಿ ಎಲ್ಲ ಒಟ್ಟಿಗೆ ಹಾಕ್ಕೊಳ್ಳೋಣ. ಅಷ್ಟರಲ್ಲಿ ಇವಾಗ ನಾವು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದು ಟೇಬಲ್ ಚಮಚ ಅಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸಾಸಿವೆ ಹಾಕ್ಕೊಂಡು ಒಂದು ಸ್ವಲ್ಪ ಇಂಗನ್ನು ಹಾಕ್ಕೊಂಡು ಒಗ್ಗರಣೆ ಮಾಡಿಬಿಟ್ರೆ ಇದಾಗಿದೆ. ಈಗ ಒಲೆ ಆರಿಸ್ತೀನಿ. ಇವಾಗ ಇದು ಬೆಂದಿದೆ ನೋಡಿ, ಇಷ್ಟಾಗಿದೆ. ಇಷ್ಟಾದರೆ ಸಾಕು. ಇವಾಗ ನಾವು ಟೊಮೆಟೊ ಹಾಕ್ಕೊಳ್ಳೋಣ. ಟೊಮೆಟೊ ಹಾಕ್ಕೊಂಡು ಇದಕ್ಕೆ ಇದು ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಹಾಕ್ಕೊಳ್ಳೋಣ. ನೀರು ಹಾಕ್ಕೊಂಡು ಇದನ್ನು ಹಾಕ್ಕೊಳ್ಳೋಣ. ಇನ್ನೂ ಸ್ವಲ್ಪ ನೀರು ಹಾಕ್ಕೋಬಹುದು.
ಇವಾಗ ಇದನ್ನು ಹಾಕಿದ್ಮೇಲೆ ಸ್ವಲ್ಪ ಉರಿ ಸಣ್ಣ ಮಾಡಿಕೊಂಡು ಬಿಡದಲ್ಲೇ ಒಂದು ಎರಡೆರಡು ನಿಮಿಷಕ್ಕೊಂದ್ಸಲಿ ಕಲಿಸ್ತಾ ಇರಬೇಕಾಗತ್ತೆ. ಇಲ್ಲದಿದ್ದರೆ ತಳ ಹತ್ತೋ ಚಾನ್ಸ್ ಇರುತ್ತೆ. ನೀರು ಹಾಕ್ಕೊಂಡು ಅದನ್ನು ನೋಡಿಕೊಂಡು ಇದನ್ನು ಸ್ವಲ್ಪ ಬೇಳೆದು ಪುಡಿ ಎಲ್ಲ ಬೆಂದಮೇಲೆ ಒಂದು ಸ್ವಲ್ಪ ಗಟ್ಟಿ ಆಗುತ್ತೆ. ಅದಕ್ಕೆ ಬೇಕಿದ್ದರೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೋಬೋದು. ಬೆಲ್ಲ ನಾನು ಹಾಕಲ್ಲ, ಬೇಕಿದ್ದವರು ಹಾಕ್ಕೋಬಹುದು. ಒಟ್ಟು ನಾವು ತರಕಾರಿ ಹೆಚ್ಚೋದು ಇದೆಲ್ಲ ಮೊದಲು ಕುಕ್ಕರಲ್ಲಾದರೆ ಮೊದಲೇ ಹೆಚ್ಕೊಂಡು ಕುಕ್ಕರ್ನಲ್ಲಿ ಬೇಗ ಆಯಿತು ಅಂದ್ಕೊಳ್ತೀವಿ. ಇದು ಒಲೆ ಮೇಲೆ ನೀರು ಇಟ್ಬಿಟ್ಟು ಆಮೇಲೆಲ್ಲ ಹೆಚ್ಕೊಳ್ಳೋಷ್ಟರಲ್ಲಿ ಆಗುತ್ತೆ. ತುಂಬ ವ್ಯತ್ಯಾಸ ಏನಾಗಲ್ಲ. ನನಗೆ ಇದೇ ಥರ ಇಷ್ಟ, ನಾನು ಯಾವಾಗಲೂ ಇದೇ ಥರ ಮಾಡೋದು. ನಿಮಗೂ ಇಷ್ಟ ಆದರೆ ನೀವು ಮಾಡಿ. ಇಬ್ಬರು ಮೂರು ಜನಕ್ಕೆ ಎರಡು ಹೊತ್ತಿಗೆ ಆಗುತ್ತೆ. ಅಂದರೆ ಅವರು ತಿನ್ನೋದ್ರ ಮೇಲೆ ಇನ್ನು ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ಬೋದು. ನೀವು ಒಂದ್ಸಲ ಮಾಡಿ ನೋಡ್ಕೊಳ್ಳಿ. ಇವಾಗ ಟೊಮೆಟೊ ಈ ಥರ ಮೆತ್ತಗಾಗಿದೆ. ಇವಾಗ ಇಷ್ಟು ಸಾಕು, ಒಲೆ ಆರಿಸೋಣ. ಇವಾಗ ನಾವು ಮಾಡಿಟ್ಕೊಂಡಿರೋ ಒಗ್ಗರಣೆನ ಇದಕ್ಕೆ ಹಾಕ್ಕೊಂಬಿಡೋಣ. ಇವಾಗ ಬಿಸಿಬೇಳೆಬಾತು ಸಿದ್ಧವಾಗಿದೆ ನೋಡಿ. ಬಿಸಿಬೇಳೆಬಾತು ಬಿಸಿ ಬಿಸಿಯಾಗಿರೋದು ತುಪ್ಪ ಹಾಕ್ತಾಯಿದ್ದೀನಿ. ಇದ್ರ ಜೊತೆಗೆ ನಿಮ್ಗೆ ಯಾವ್ದು ಬೇಕಿದ್ದರೆ ಅದು. ತೂಕ ನಾನು ಸುಮ್ಮನೆ ಕೆಲವ್ರಿಗೆ ಇಷ್ಟ ಆಗುತ್ತೆ ಅಂತ ಹೇಳಿದ್ದೀನಿ. ತೂಕ ಅಳತೆ ಎರಡೂ ಗೊತ್ತಿರಲಿ, ಅಂದಾಜು ಅನ್ನೋದಕ್ಕೋಸ್ಕರ ಅಷ್ಟೇ. ಬೇಳೆಬಾತು ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ತಿಳಿಸಿ. ಇಷ್ಟೊತ್ತು ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು.